ಇವತ್ತಿನ ದಿವಸ ನಾನು, ಕೇಶವ್ ಪ್ರಸಾದ್ MLC ಅವರು, spokesperson and ex MLC Ashwath ನಾರಾಯಣರವರು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಚಲಪತಿಯವರು ಮತ್ತು ಮಾಲೂರು ಕ್ಷೇತ್ರದ ಅಭ್ಯರ್ಥಿಯಾಗಿ ಪರಾಭವಗೊಂಡಿದ್ದ ಮಂಜುನಾಥ್ರವರು, ಇನ್ನೂ ಅನೇಕ ಪಕ್ಷದ ಮುಖಂಡರುಗಳು ಕೂಡ ಇವತ್ತು DC ಅವರನ್ನು ಭೇಟಿ ಮಾಡಲಿಕ್ಕೆ ಅಂತ ಬಂದರು. ಕಾರಣ ಏನಂತಂದರೆ, ನಾಳೆ ದಿವಸ ಕೋರ್ಟ್ನ ಆದೇಶದ ಮೇರೆಗೆ ಮರು ಎಣಿಕೆ ಮಾಲೂರು ಕ್ಷೇತ್ರದ್ದು ನಡೀತಾ ಇದೆ. ಅದು ಇದೇ DC ಆಫೀಸ್ನ ಪ್ರಮೈಸಸ್ಸಲ್ಲೇ ನಡೀತದೆ. ಈ ಪರಿಸ್ಥಿತಿ ಯಾಕೆ ಬಂತು ಅಂದರೆ, ಬಹಳ ಕಡಿಮೆ ಅಂತರದಲ್ಲಿ ಅಭ್ಯರ್ಥಿ ಸೋಲು ಗೆಲುವು ಕಂಡಿದೆ, ಅತಿ ಕಡಿಮೆ ಅಂತರದಲ್ಲಿ. ಆ ಸಂದರ್ಭದಲ್ಲಿ ಕೆಲವರ ಆ ಮಧ್ಯಪ್ರವೇಶದ ಕಾರಣದಿಂದಾಗಿ ನಮ್ಮ ಅಭ್ಯರ್ಥಿ ಸೋತಿದ್ರು, ಮರು ಎಣಿಕೆಗೂ ಕೂಡ ಕೊಟ್ಟಿರಲಿಲ್ಲ. ಕೊನೆಯ ಗಳಿಗೆಯಲ್ಲಿ ನಮ್ಮ ಏಜೆಂಟ್ಗಳು
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಇರ್ತಾರಲ್ಲ, ಅವರನ್ನು ಕೂಡ ಒತ್ತಾಯದಿಂದ ಹೊರದಬ್ಬಿದಂಥ ಸಂದರ್ಭ ಬಂದಿತ್ತು. ಈ ಎಲ್ಲ ಕಾರಣಗಳಿಂದ ನಮಗೂ ಕೂಡ ಅನುಮಾನ ಇತ್ತು. ಅದರಿಂದಾಗಿ ಕೋರ್ಟ್ಗೆ ಹೋಗಬೇಕಾಯಿತು. ಕೋರ್ಟ್ನಲ್ಲಿ ಆದೇಶ ಬಂತು. ಬಂದ ಮೇಲೆ ಅದು ಸುಪ್ರೀಂ ಕೋರ್ಟ್ಗೂ ಹೋಯಿತು. ನಮ್ಮ ಮನವಿ ಇತ್ತು, ನಮ್ಮ ಪ್ರೇಯರ್ ಏನಿತ್ತೋ, VVPATಗಳನ್ನು ಎಣಿಸಬೇಕು, EVMಗಳಲ್ಲಿ ಬರ್ತಕ್ಕಂಥ ನಂಬರ್ಗೂ ಅದಕ್ಕೂ ಟ್ಯಾಲಿ ಆಗಬೇಕು. ಅದಾದ ಮೇಲೆ ಎಷ್ಟು ಮತದಾರರು ಇದ್ದರು, ಎಷ್ಟು ಮತ ಚಲಾವಣೆ ಆಗಿತ್ತು, ಅದರದ್ದು ಕೂಡ ಟ್ಯಾಲಿ ಆಗಬೇಕು. ಇವೆಲ್ಲವನ್ನು ಮರೆಮಾಚಿ ಇನ್ನೂ ಒಂದು ವಿಶೇಷತೆಯನ್ನು ಇಲ್ಲಿ ಗಮನಿಸಬೇಕು. ಯಾವುದೇ ಎಣಿಕೆ ಆಗುವಾಗ TV ಅಂದರೆ ಕ್ಯಾಮರಾ ಕಣ್ಗಾವಲಿನಲ್ಲಿ ನಡೀತದೆ. ಇಡೀ ರಾಜ್ಯದ ಕ್ಯಾಮರಾ ಎಲ್ಲವೂ ಇದೆ, ಸೆರೆ ಹಿಡ್ದಿರ್ತಕ್ಕಂಥದ್ದಿದೆ. ಮಾಲೂರ್ದು ಯಾಕಿಲ್ಲ?
ಮಾಲೂರ್ದು ಇರಬೇಕಲ್ಲ, ಯಾಕಿಲ್ಲ? ಮತ್ತೆ ಅನುಮಾನ ಬರೋದಿಲ್ವೇ? ಈ ಎಲ್ಲ ಕಾರಣಗಳಿಂದ ಕೋರ್ಟ್ಗೆ ಹೋದಾಗ ನಮ್ಮ ಏನು ಭಿನ್ನಹವನ್ನು ಕೋರ್ಟ್ ಆಲಿಸಿದೆ. ಇದರ ಪ್ರಕಾರ ಕೋರ್ಟ್ಗೆ ಅನಿಸಿದೆ ಮರು ಎಣಿಕೆ ಇದನ್ನು ಮಾಡಬೇಕು ಅಂತಕ್ಕಂಥ. ಅದಕ್ಕೆ ನಮಗೆ ಕೆಲವು ಅನುಮಾನಗಳು ಬಂದವು. ಕೆಲವರಿಗೆ ಹೊರಗಡೆ ಮಾತಾಡ್ತಕ್ಕಂಥ ಮಾತುಗಳನ್ನು ನಿಮ್ಗೆ ಹೇಳ್ತೇನೆ. VVPATಗಳನ್ನ 5 ಮಾತ್ರ ಎಣಿಸ್ತಾರೆ ರ್ಯಾಂಡಮ್ ಆಗಿ, ಆಮೇಲೆ ಅವಶ್ಯಕತೆ ಬಂದರೆ ನೋಡೋಣ, ಇಲ್ಲ ಅಂದ್ರೆ ಇಲ್ಲ ಅಂತಂದ್ರು. ಆವಾಗ ಟ್ಯಾಲಿ ಎಲ್ಲಾಗುತ್ತೆ? ಹಾಗಿದ್ರೆ 5 EVM, 5 VVPAT ನೀವು ಲೆಕ್ಕ ಆದಮೇಲೆ ಇನ್ನು ಉಳಿದಿದ್ದಕ್ಕೆಲ್ಲ ಟ್ಯಾಲಿ ಆಗಲಿಲ್ಲ ಅಂತಂದ್ರೆ ಯಾರು ಕಾರಣ? ಈಗಾಗಲೇ ಅನುಮಾನಗಳು ಬರಲಿಕ್ಕೆ ಕಾರಣ ಏನು? ನೀವೆಲ್ಲ ಕೆಲವೆಲ್ಲ ಅಳಿಸಿ ಹಾಕಿರೋದ್ರಿಂದ ಈಗಲೂ ಆ ರೀತಿಯ ಒತ್ತಡಗಳು ಬರ್ತಾ ಇವೆ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಆ ಕಾರಣದಿಂದ ನಾವು DC ಅವರನ್ನು ಬಂದು ಭೇಟಿಯಾಗಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ಆ ಮನವಿಯಲ್ಲಿ ಅವರು ಕೂಡ ಒಪ್ಕೊಂಡಿದ್ದಾರೆ, ಎಲ್ಲವನ್ನು ಎಣಿಕೆ ಮಾಡ್ತೇವೆ ಅಂತೇಳಿ. ಒಂದು ಸಮಯ ಮಾಡಲಿಲ್ಲ ಅಂದರೆ ಮತ್ತೆ ಅದು ಕೋರ್ಟ್ಗೆ ಹೋಗುತ್ತೆ. ತಿರುಗಿ ಅಪಾದನೆ ಯಾರ ಮೇಲೆ ಬರುತ್ತೆ? DC ಅವರ ಮೇಲೆ ಬರುತ್ತೆ. ಬಟ್ ಆ DC ಅವ್ರಿಗೆ ನಾವು ಆ ಅಪಾದನೆಯನ್ನು ಕೊಡಬಾರ್ದಲ್ಲ. ಯಾಕಂತಂದರೆ is a constitution head in the district. ಅವ್ರ ಮೇಲೆ ಆ ರೀತಿಯ ಅಪಾದನೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಎಚ್ಚರಿಕೆಯನ್ನು ಕೊಟ್ಟು ನಾವು ಕೋರ್ಟ್ನವರೆಗೆ ಮತ್ತೆ ಹೋಗೋದು ಬೇಡ, ನೀವು ಈ ರೀತಿ ಮಾಡಬೇಕು ಅಂತಿದ್ದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ಮೀರಿ ಹೋದಾಗ ನಾವು ಹೋಗಲೇಬೇಕಾಗತ್ತೆ. ಯಾಕೆಂತಂದರೆ ನಾವು ಒತ್ತಡಗಳು ಎಲ್ಲೆಲ್ಲಿಂದ ಹೇಗೆ ಬರ್ತವೆ ಅನ್ನೋದು ನಮಗೂ ಗಮನ ಇದೆ. ಆ ರೀತಿ ಒತ್ತಡದ ಮೇಲೆ ಏನಾದರೂ ಮಾಡಿದರೆ ನಮಗೂ ಕೂಡ ಅನಿವಾರ್ಯ ಆಗುತ್ತೆ. ಅದು ಆಗೋದು ಬೇಡ ಅಂತಕ್ಕಂಥದ್ದು. ಯಾಕೆಂತಂದರೆ ಇಡೀ ದೇಶದಲ್ಲಿ ಏನಾಗ್ತಾ ಇದೆ, ಕಾಂಗ್ರೆಸ್ ಏನು ಮಾಡ್ತಾ ಇದೆ ಎಲ್ಲ ನಮಗೆ ಗೊತ್ತಿದೆ. ಅದಕ್ಕೆ ನಾವು ಕೂಡ ಸ್ಟ್ರಿಕ್ಟ್ ಆಗಿರ್ತೇವೆ. ಸರ್ಕಾರ ಇದರಲ್ಲಿ ಯಾವುದೇ ಕಾರಣಕ್ಕೆ ಮೂಗು ತೋರಿಸಬಾರ್ದು. ಇದು ಕೋರ್ಟಿನ ಆದೇಶ. ಎಕ್ಸಿಕ್ಯೂಟಿವ್ಸ್ ಅಂಡ್ ಜುಡಿಷಿಯರಿ ಏನಿವತ್ತು ಮಾಡಬೇಕಾಗಿದೆ ಆ ಕೆಲಸವನ್ನು, ಕೋರ್ಟಿನ ಆದೇಶವನ್ನು ಎತ್ತಿ ಹಿಡಿಯೋ ಕೆಲಸವನ್ನು ಮಾಡಬೇಕಾಗಿದೆ, ಅದು ಮಾಡಬೇಕು. ಇದರಲ್ಲಿ ನಮ್ಮದಂತೂ ಕೈ ಇರೋದಿಲ್ಲ. ಯಾರ್ದಾದ್ರೂ ಕೈ ಇದ್ದರೆ ಯಾರ್ದಿರ್ತದೆ? ಸರ್ಕಾರದ್ದು ಇರ್ತದೆ. ಸರ್ಕಾರ ಇದರ ಹೊಣೆ ಹೊರಂಗಿಲ್ಲ. ಇದು judiciary and district head DC ಅವರು ಮಾಡಬೇಕಾಗಿದೆ. ಅದರಿಂದ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅವರು ಕೂಡ ಅದನ್ನು ನಿಷ್ಪಕ್ಷಪಾತವಾಗಿ ಅದು ಯಾವುದೇ ಕಳಂಕ ಬರದ ರೀತಿಯಲ್ಲಿ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೂ ನಂಬಿಕೆ ಇದೆ, ಆ ರೀತಿ ಅವರು ಮಾಡಬೇಕು. ಇದನ್ನು ಕ್ಯಾಮರಾಗಳ ಕಣ್ಗಾವಲಿನಲ್ಲಿ ಆಗಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೇವೆ. ಯಾರೇ ಇದರಲ್ಲಿ ಒತ್ತಡಕ್ಕೆ ಮಣಿಯತಕ್ಕಂಥವರು, ನಿಮ್ಮ ಮಾತು ಕೇಳಲಾರ್ದೆ ಅಂತ ಇರೋಂಥವರನ್ನು ನೀವು ಈಗಲೇ ದೂರ ಇಟ್ಟುಬಿಡಿ ಅನ್ನೋದನ್ನು ಕೂಡ ಹೇಳಿದ್ದೇವೆ. ಆದ್ದರಿಂದ ನಾಳೆ ಆಗ್ತಕ್ಕಂಥ ಈ ಎಣಿಕೆಯ ವಿಚಾರದಲ್ಲಿ ಯಾವುದೇ ಪಕ್ಷಪಾತ ಮಾಡದೆ, ಇಲ್ಲಿ ಯಾರು ನನಗೆ ತಿಳಿದ ಮಟ್ಟಿಗೆ DC ಅವ್ರಿಗೆ ಯಾರು MLA ಆಗಬೇಕು ಅನ್ನೋದು ಅವ್ರಿಗೇನಿರಲ್ಲ. ಆದರೆ ಒತ್ತಡಗಳನ್ನು ಹಾಕಿದ್ರೆ ನಮಗೂ ಗೊತ್ತಾಗತ್ತೆ. ಒತ್ತಡಗಳು ಬಂದರೆ ಅದೇನಾದರೂ ಆದರೆ ಅದಕ್ಕೆ ಸೂಕ್ತ ಕ್ರಮಗಳನ್ನು ನಾವೇನು ಮಾಡಬೇಕು ಅದನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಬಂದಿದೆ.
ಸರ್, ಈಗ ನೀವು ಹೇಳ್ತಾ ಇದ್ರಿ, ಮಂಜುನಾಥ್ ಸರ್ ಅವರು ಹೇಳ್ತಾ ಇದ್ರು, ಆ ಸೀಲ್ ಓಪನ್ ಆಗಿದೆ ಮತ್ತು ಕೆಲವೊಂದೆಲ್ಲ ಲೋಪಗಳಾಗಿದೆ ಅಂತ. ಸರಿಪಡಿಸ್ಕೊಳಕ್ಕಾಗುತ್ತಾ ಸರ್? ನಾಳೆ ಮರು ಎಣಿಕೆಗೆ ಎಲ್ಲ ಸಿದ್ಧವಾಗ್ತದೆ.
ನೋಡಿ, ಸೀಲ್ಗಳು ಅದು ಇದು ಓಪನ್ ಆಗಿದೆ ಅಂತಂದರೆ ರಿಸಲ್ಟ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು? ಇವಾಗ ನೀವು ವೋಟ್ ಚೋರಿ ಅಂತ ಬರ್ತದಲ್ಲ, ದೇಶದಲ್ಲೆಲ್ಲ ಯಾರು ವೋಟ್ ಚೋರಿ ಮಾಡ್ತಿದ್ರು? 1952ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋತ್ರಲ್ಲ, ಅವಾಗ ವೋಟ್ ಚೋರಿ ಮಾಡಿದ್ದ್ಯಾರು? 72, 71, 72ರಲ್ಲಿ ದೇಶದಲ್ಲಿ ವೋಟ್ ಚೋರಿ ಆಯಿತು ಅಂತೇಳಿ ರಾಜನಾರಾಯಣವರು ಕೋರ್ಟ್ಗೆ ಹೋದಾಗ ಅಲಹಾಬಾದ್ ಹೈಕೋರ್ಟು ಕೊಟ್ಟ ತೀರ್ಪೇನು? ಆ ತೀರ್ಪಿನ ಮೂಲಕ ಈ ದೇಶದಲ್ಲಿ ನಡೆದ ಗಂಡಾಂತರಗಳೆಂತಂಥವು. ಈ ದೇಶಕ್ಕೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಆ ಸಂವಿಧಾನ 2.5 ವರ್ಷ ಅದಕ್ಕೆ ಜೀವನ ಇರಲಿಲ್ಲ. ಕೋರ್ಟ್ಗಳು ಇವತ್ತು ಕೋರ್ಟ್ಗಳು ಕೆಲಸ ಮಾಡ್ತದೆ ನೋಡಿ. ಕೋರ್ಟ್ಗೆ ಹೋದ್ವಿ, ಆದೇಶ ಬಂದಿದ್ದಕ್ಕೆ ಇಲ್ಲಿ ಬಂದಿದ್ದೇವೆ ನಾವೀಗ. ಕೋರ್ಟ್ಗಳ ಆದೇಶ ಕೊಡಂಗಿರಲಿಲ್ಲ. ಎಂಥ ಅನಾಹುತಗಳೆಲ್ಲ ಆದವು. ಯಾವ ಕಾರಣಕ್ಕೆ? ವೋಟ್ ಚೋರಿ ಕಾರಣಕ್ಕೆ. ಇಷ್ಟೇ ಮಾತ್ರ ಅಲ್ಲ, ಇನ್ನೊಂದು ಮಾತು ನಿಮಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ವೋಟ್ ಚೋರಿ ವಿಚಾರದಲ್ಲಿ ಎಲೆಕ್ಷನ್ ಕಮಿಷನ್ನು ಒಂದು ಪಕ್ಷದ ಪರವಾಗಿದೆ ಅಂತ ಮಾತಾಡ್ತಿರಲ್ಲ. 65 ವರ್ಷ ಕಾಲದ ದೇಶ ಆಳಿದವರು ಇಂತಹ ಲೋಪಗಳನ್ನು ಮಾಡ್ಬೋದಾ? ಇವತ್ತು ಮಾತಾಡ್ತೀರಿ ನೀವು, 65 ವರ್ಷ ಮಾಡಿದ್ದೇನು ನೀವು? TN Seshan ಅನ್ನುವಂಥ ಒಬ್ಬ ವ್ಯಕ್ತಿ ಎಲೆಕ್ಷನ್ ಕಮಿಷನರ್ ಆಗಿ ಬರಲಿಲ್ಲ ಅಂತಂದಿದ್ರೆ ಈ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ಅನ್ನೋದು ಇಂಡಿಪೆಂಡೆಂಟ್ ಬಾಡಿಯಾಗಿ ಕೆಲಸ ಮಾಡ್ತದೆ ಅಂತ ಗೊತ್ತೇ ಇರಲಿಲ್ಲ ಯಾರಿಗೂ. ಅದಿರಲಿ, ವೋಟ್ ಚೋರಿ ಹೇಗೆ ಅನ್ನೋದನ್ನು ನಾನು ಹೇಳ್ತೇನೆ ಇವತ್ತು. ಮಾನ್ಯ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ದರು, ಅವರು ಮಾಜಿ ಆದರು, ಚುನಾವಣೆ ಕ್ಯಾನ್ವಾಸ್ಗೆ ಹೋಗಿದ್ದರು, ಪೆರಂಬುದೂರಿನಲ್ಲಿ ಟೆರರಿಸ್ಟ್ಗಳ ಇದಕ್ಕೆ ಆಹುತಿ ಆದರು. ಎಲೆಕ್ಷನ್ ಕಮಿಷನ್ ಪ್ರಕಾರ ಅವರು ಪ್ರಧಾನಮಂತ್ರಿ ಅಲ್ಲ ಆ ಕಾಲದಲ್ಲಿ, ಅವರು ಮಾಜಿ ಪ್ರಧಾನಿಗಳು. ಯಾವುದೇ ಒಬ್ಬ ಅವರು ಕೂಡ ಮಾಜಿ ಪ್ರಧಾನಿಯಾಗಿದ್ದರೂ ಕೂಡ ಚುನಾವಣೆಗಳಿಗೆ ಕಂಟೆಸ್ಟ್ ಮಾಡಿದ್ರೆ ಅವರು ಕೂಡ ಒಬ್ಬ ಅಭ್ಯರ್ಥಿಯೇ ಹೊರತು ದೇಶದ ಪ್ರಧಾನಮಂತ್ರಿ ಅಲ್ಲ. ಅಂಥ ಸಂದರ್ಭದಲ್ಲಿ ದೇಶದಲ್ಲಿ ಅವರು ತೀರ್ಕೊಂಡಾಗ ಅವರ ಕಾನ್ಸ್ಟಿಟ್ಯೂನ್ಸಿ ಮಾತ್ರ ಚುನಾವಣೆ ಮುಂದಕ್ಕೆ ಹೋಗಬೇಕಾಗಿತ್ತು. ಅರ್ಧ ದೇಶದಲ್ಲಿ ಚುನಾವಣೆ ಮುಗಿದಿತ್ತು, ಇನ್ನು ಅರ್ಧ ದೇಶದ ಚುನಾವಣೆಯನ್ನು 20 ದಿವಸಗಳ ಮುಂದಕ್ಕೆ ಹಾಕಿದ್ರಲ್ಲ, ಕಾರಣ ಏನು? ಒತ್ತಡ ಅಲ್ವಾ? ಚುನಾವಣಾ ಅಧಿಕಾರಿಗಳನ್ನು ನೀವು ಯಾವ ರೀತಿ ಪ್ರಯೋಗ ಮಾಡಿದ್ರು, ಉಪಯೋಗಿಸಿದ್ರಿ ಅನ್ನೋದಕ್ಕೆ ನಿದರ್ಶನ ಅಲ್ವಾ? ಅದಾದ ಮೇಲೆ ಇವತ್ತು ಹೇಳ್ತೇನೆ ನಿಮಗೆ, ಕೋಲಾರದ್ದು ಎರಡನೇ ಅವಧಿಗೆ ಚುನಾವಣೆ ಆಯಿತು. ಸೋಲ್ತಾರೆ ಅಂತ ಇದ್ದ ವ್ಯಕ್ತಿ ಆವತ್ತು 91ರಲ್ಲಿ ಗೆದ್ದರು. ಎಷ್ಟರಲ್ಲಿ? ಕೇವಲ 15,000. ಅಂದರೆ ಅರ್ಥ ಏನು? ಯಾವ ಈ ದೇಶದಲ್ಲಿ ಚುನಾವಣೆಗಳ ಅರ್ಧ ಮುಗಿದಿದ್ವೋ ಕಾಂಗ್ರೆಸ್ಸು ಎಲ್ಲ ಕಡೆಯಲ್ಲೂ ಸೋತಿತ್ತು, ಹೆಚ್ಚು ಹೆಚ್ಚು ಸ್ಥಾನಗಳಲ್ಲಿ. ಅದೇ ಅವ್ರು ತೀರ್ಕೊಂಡ ಮೇಲೆ ಅನುಕಂಪದ ಅಲೆಯಲ್ಲಿ ಹೆಚ್ಚು ಸ್ಥಾನಗಳು ದೇಶದಲ್ಲಿ ಗೆದ್ದರು. ಅಂದಮೇಲೆ ಅದು ವೋಟ್ ಚೋರಿ ಅದು. ಅದರಿಂದಲೇ ಕೋಲಾರದ ಅಭ್ಯರ್ಥಿಯು ಕೂಡ ಆ ಕಾಲದಲ್ಲಿ ಎರಡನೇ ಅವಧಿ ಚುನಾವಣೆ ಆಗಿದ್ದರಿಂದ ಮುಂದಕ್ಕಾಕಿ ಗೆದ್ದಿದ್ದು ಕಾಂಗ್ರೆಸ್ಸು. ಇಲ್ಲ ಅಂತಾರೆ ಕಾಂಗ್ರೆಸ್ಸಲ್ಲಿ ಗೆಲ್ತಿರ್ಲಿಲ್ಲ. ಇದು ವೋಟ್ ಚೋರಿ.